Adhya newsನ ಸಮಸ್ತ ಜನತೆಗೂ ಸ್ವಾಗತ. ನಾನು ಸತೀಶ್ ಪವಾರ್. ಮಕ್ಕಳಲ್ಲಿ ಸಾಕಷ್ಟು ಪ್ರತಿಭೆ ಇದ್ದು ಅವರಲ್ಲಿ ವಿಜ್ಞಾನದ ಬಗ್ಗೆ ಆಸಕ್ತಿ ಮೂಡಿಸುವ ಉದ್ದೇಶದಿಂದ ವಿಜ್ಞಾನ ವಸ್ತು ಪ್ರದರ್ಶನ ಹಮ್ಮಿಕೊಳ್ಳಲಾಗ್ತಿದೆ. ವಿದ್ಯಾರ್ಥಿಗಳು ಹೆಚ್ಚು ಹೊಸ ಹೊಸ ಆವಿಷ್ಕಾರಗಳನ್ನು ಮಾಡಬೇಕು ಅಂತೇಳಿ BO Jayappa ಹೇಳಿದರು. ಗುರುವಾರ ಪಟ್ಟಣದ ಜ್ಞಾನಜ್ಯೋತಿ ವಿದ್ಯಾಸಂಸ್ಥೆಯಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಪ್ರೌಢಶಾಲೆಗಳ ತಾಲೂಕು ಮಟ್ಟದ ವಿಜ್ಞಾನ ವಸ್ತು ಪ್ರದರ್ಶನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ವಿಜ್ಞಾನ ವಿದ್ಯಾಭ್ಯಾಸ ಮಾಡುತ್ತಿರುವ ಸಂಖ್ಯೆ ಅಧಿಕವಾಗುತ್ತಿದ್ದು, ದೇಶದಲ್ಲಿ ವಿಜ್ಞಾನ ಮತ್ತು ತಂತ್ರಜ್ಞಾನಕ್ಕೆ ಹೆಚ್ಚಿನ ಆದ್ಯತೆ ನೀಡಲಾಗುತ್ತಿದೆ ಎಂದರು. ತಾಲೂಕು ವಿಜ್ಞಾನ ವೇದಿಕೆಯ ಅಧ್ಯಕ್ಷ DG Ramachandrappa ಮಾತನಾಡಿ, ವಿದ್ಯಾರ್ಥಿಗಳಲ್ಲಿ ವಿಜ್ಞಾನ ಬಗ್ಗೆ ಆಸಕ್ತಿ ಮಾಡಬೇಕಾದರೆ ಮೊದಲು ವಿಜ್ಞಾನ ಶಿಕ್ಷಕರು ಪ್ರತಿದಿನವೂ ವಿಜ್ಞಾನದ ವಿದ್ಯಾರ್ಥಿಗಳಾಗಿ ವಿದ್ಯಾರ್ಥಿಗಳಿಗೆ ಹೊಸ ಹೊಸ ವಿಷಯಗಳ ಬಗ್ಗೆ ಮಾಹಿತಿ ನೀಡಬೇಕು ಅಂತ ಹೇಳಿದರು ಮತ್ತು ಮಕ್ಕಳಿಗೆ ವಸ್ತು ಪ್ರದರ್ಶನ ಬಗ್ಗೆ ಚಟುವಟಿಕೆಗಳನ್ನು ಮಾಡಿಸಬೇಕು ಅಂದರು. ಈ ಸಂದರ್ಭದಲ್ಲಿ ಮಾರುತಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕ MR Santosh, Jnanajyoti ಸಂಸ್ಥೆಯ ಕಾರ್ಯದರ್ಶಿ CY Ravikumar, ಹಾಗೆಯೇ ತಾಲೂಕು ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ಅಧ್ಯಕ್ಷ ಜಯಪ್ರಕಾಶ್, ಶಿಕ್ಷಣ ಸಂಯೋಜಕರಾದ ರಶ್ಮಿ ಹೆಗಡೆ, ಉಮೇಶ್, ಪರಂ PU ಕಾಲೇಜಿನ ಪ್ರಾಚಾರ್ಯ ನಾಗರಾಜ್ ಸೇರಿದಂತೆ ಇತರರು ಹಾಜರಿದ್ದರು.
ಪ್ರೌಢಶಾಲಾ ಹಂತದಲ್ಲಿ ವಿಶೇಷವಾಗಿ ವಿಜ್ಞಾನ ವಸ್ತು ಪ್ರದರ್ಶನಗಳಿಗೆ ಬಹಳಷ್ಟು ಪ್ರಾಮುಖ್ಯತೆಯನ್ನು ಕೊಡ್ತೀವಿ. ಕಾರಣ, ಮಕ್ಕಳಲ್ಲಿ ತುಂಬ ಇನ್ನೋವೇಟಿವ್ಸ್ ಐಡಿಯಾಸ್ ಇರುತ್ತೆ. ಬಹಳಷ್ಟು ಆ ಪ್ರೌಢ ಹಂತಕ್ಕೆ ಬಂದಾಗ ಮಕ್ಕಳಲ್ಲಿ ಏನಾದರೂ ಒಂದು ಅವರಿಗೆ ಹೊಸತನವನ್ನು ಕೊಡಬೇಕು, ಒಂದು ಬದಲಾವಣೆಯನ್ನು ಮಾಡ್ತಾ ಪ್ರೌಢಶಾಲಾ ಹಂತದಲ್ಲಿ ವಿಜ್ಞಾನ ವಸ್ತು ಪ್ರದರ್ಶನವನ್ನು ಆಯೋಜನೆ ಮಾಡ್ತೀವಿ. ಇವತ್ತು ಸೈನ್ಸ್ ಅಂಡ್ ಟೆಕ್ನಾಲಜಿಯಲ್ಲಿ ನಾವು ಬಹಳಷ್ಟು ದೇಶ ಮುಂದುವರಿತಾ ಇದೆ. ಇನ್ನೂ ಹೆಚ್ಚಿನ ಪ್ರಗತಿಯನ್ನು ಸಾಧನೆ ಮಾಡಬೇಕು. ಈ ಬೆಳೀತಿರ್ತಕ್ಕಂಥ ಜನಸಂಖ್ಯೆಗೆ ಅನುಗುಣವಾಗಿ ವಿಜ್ಞಾನ ಆವಿಷ್ಕಾರಗಳ ಮುಖಾಂತರ ಅದಕ್ಕೆ ಪರಿಹಾರಗಳನ್ನು ಕಂಡುಕೋಬೇಕಾಗುತ್ತೆ. ಇದು ಬಹಳ ಮುಖ್ಯ ಇದೆ. ನಾವು
It's like a banyan tree ಅಂತ, ಆಲದ ಮರ. ನೀವು ಎಲ್ಲೋದ್ರೂ ಜೀವನವನ್ನು ಕಂಡ್ಕೋಬೋದು, ಅದು ಎಲ್ಲಾದರೂ ಬೇರನ್ನು ಬಿಟ್ಕೊಳ್ಳುತ್ತೆ. ಏಕೆಂದರೆ ನನಗೆ ಗೊತ್ತಿರೋ ಮಟ್ಟಿಗೆ ಒಬ್ಬ ಮಗು SSLC ಪಾಸಾದ ನಂತರ +2 ಅನ್ನು ಕಲಿತಾಗ ಅವನಿಗೆ ಆಪ್ಷನ್ಸ್ ಏನಿರುತ್ತೆ ಅಂದರೆ ಒಂದು 200 ಪಟ್ಟಿಗಳನ್ನು ನಾವು ಮಾಡಿದ್ದೀವಿ. 200 ಬ್ರಾಂಚಸ್ಗಳಲ್ಲಿ ಅವನು ಯಾವುದಾದ್ರೂ ಅವಕಾಶವನ್ನು ತೆಗೆದುಕೊಳ್ಬೋದು. ಹಾಗಾಗಿ ಇವತ್ತು ವಿಜ್ಞಾನದಲ್ಲಿ ಆಸಕ್ತಿಯನ್ನು ಮೂಡಬೇಕು ಅಂದರೆ ಫಸ್ಟ್ ಆಫ್ ಆಲ್ ಅಲ್ಲಿ ವಿಜ್ಞಾನ ಶಿಕ್ಷಕರು ಕ್ರಿಯೇಟಿವ್ ಆಗಿರಬೇಕು. ಸಾಮಾನ್ಯವಾಗಿ ನಾನು ನೋಡ್ದಂಗೆ ನನ್ನ 26 ವರ್ಷದ ಅನುಭವದಲ್ಲಿ ನಾವು ಎಲ್ಲೇ ಯಾವುದೇ ತಾಲೂಕಿಗೆ ಹೋದರೂ, ಯಾವುದೇ ಶಾಲೆಗೆ ಹೋದರೂ ವಿಜ್ಞಾನ ಶಿಕ್ಷಕ ಅಂದರೆ ಒಂದು ಜಸ್ಟ್ ಲೈಕ್ ಎ ಪಾದರಸ ಇದ್ದಂಗೆ ಇರ್ತಾರೆ. ಏಕೆಂದರೆ ಶಾಲೆಗಳಲ್ಲಿ ಕೊಡ್ತಕ್ಕಂಥ ಯಾವುದೇ ಕೆಲಸವನ್ನು ಹೆಡ್ ಮಾಸ್ಟರ್ಗಳು ಫಸ್ಟ್ ಕರೆಯೋದೇ ವಿಜ್ಞಾನ ಶಿಕ್ಷಕರನ್ನ. ಯಾಕೆಂದರೆ is very active ಅಂತ, he or she ಅವ್ರು ತುಂಬ ಆ್ಯಕ್ಟಿವ್ ಆಗಿರ್ತಾರೆ ಅಂತ. ಅವರ ಇನ್ಫ್ಲೂಯೆನ್ಸ್ ಮಕ್ಕಳಿಗೆ ಎಷ್ಟಾಗಿರುತ್ತೆ ಅಂದರೆ, ನನ್ನ ಒಂದು 20 ವರ್ಷದ ಒಂದು ಸಣ್ಣ ಉದಾಹರಣೆ.
ನಾನು ಈ ರೀತಿಯಾಗಿ ವಿಜ್ಞಾನದ ಮಾಡೆಲ್ಗಳನ್ನು ಮಾಡಿಸ್ಬೇಕಾದ್ರೆ ಮಕ್ಕಳಿಗೆ ಬೇರೆ ಬೇರೆ ಇಷ್ಟೊಂದು ಅವಾಗ ಇದಿರಲಿಲ್ಲ, ಮೊಬೈಲು ಎಲ್ಲ ಇರಲಿಲ್ಲ. 2011ರ ನಂತರ ಮೊಬೈಲು ನಾವು ನೋಡ್ತಕ್ಕಂಥದ್ದು. ಅವಾಗ ಲ್ಯಾಂಡ್ ಫೋನು ತುಂಬ ಕಷ್ಟ ಇತ್ತು. ಕ್ಯೂ ನಿಂತ್ಕೊಂತಿದ್ವಿ ಲ್ಯಾಂಡ್ ಫೋನ್ ಫೋನ್ ಮಾಡಲಿಕ್ಕೆ, ಒಂದು ಕನೆಕ್ಟ್ ಮಾಡಲಿಕ್ಕೆ ಕ್ಯೂ ನಿಂತ್ಕೊಳ್ತಿದ್ವಿ. ಆ ಸಂದರ್ಭದಲ್ಲಿ ಕೆಲವೊಂದು ವಿಜ್ಞಾನದ ಚಟುವಟಿಕೆಗಳನ್ನು ಪುಸ್ತಕ ತರಿಸ್ಕೊಡ್ತಾ ಇದ್ದೆ ನನ್ನ ಶಾಲೆಗಳಲ್ಲಿ. ನನ್ನ ವಿದ್ಯಾರ್ಥಿ ಒಬ್ಬ ಇದ್ದ, ಜೀನೋ ಮೈಕಲ್ ಸರ್ಡಾನ ಅಂತ. ಅವನಿಗೆ ತುಂಬ ಆಸಕ್ತಿ ಇರೋದು. ಸೊ ಆ ಮಗುಗೆ ಆ ಬುಕ್ ತಂದು ಕೊಟ್ಟಿದ್ದೆ ಇಂಗ್ಲೀಷಲ್ಲಿ ವರ್ಷನಲ್ಲಿ. ಅವನು ನನ್ನ ಮನೆಗೆ ಒಂದು ಕಾಲಿಂಗ್ ಬೆಲ್ ಮಾಡಿಕೊಟ್ಟಿದ್ದ ಅವಾಗ ಅಲ್ಲಿ ಮನೆಯಲ್ಲಿ. ಇವತ್ತು ಆ ವಿದ್ಯಾರ್ಥಿ ಯೆಮೆನ್ ದೇಶದಲ್ಲಿ ಒಳ್ಳೆ ವಿಜ್ಞಾನಿಯಾಗಿದ್ದಾನೆ. ಸೊ ಇದರ ಅರ್ಥ ಏನಂದರೆ, ನಾವು ಅವನಿಗೆ ಕೈ ಹಿಡಿದು ಮಾಡಿಸ್ತಾ ಇದ್ರು ದಾರಿಯನ್ನು ತೋರಿಸ್ಕೊಟ್ರೆ ನಿನಗೆ ಇಂತಿಂಥ ರಾ ಮೆಟೀರಿಯಲ್ ಸಿಗ್ತವೆ ನಮ್ಮ ಮನೆಯಲ್ಲಿ, ನಮ್ಮ ಶಾಲೆಯಲ್ಲಿ, ನಮ್ಮ ಊರಿನ.
ವಸ್ತು ಪ್ರದರ್ಶನವನ್ನು ಈ ಶಾಲೆಯಲ್ಲಿ ಆಯೋಜನೆ ಮಾಡಿದ್ದಾರೆ. ಮಕ್ಕಳಿರ್ತಕ್ಕಂತಹ ಸೂಕ್ತ ಪ್ರತಿಭೆಯನ್ನು ಹೊರಹೊಮ್ಮಿಸಲಿಕ್ಕೆ ಒಂದು ಅವಕಾಶ ಬೇಕಾಗಿರ್ತದೆ. ಆ ಒಂದು ಅವಕಾಶವಿಲ್ಲಿ ಸೌಲಭ್ಯವನ್ನು ಒದಗಿಸಿದ್ದಾರೆ. ಇದರಲ್ಲಿ ತಮ್ಮ ಮಕ್ಕಳಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ಹೊರಹೊಮ್ಮಿಸಿ ಸಾಕಷ್ಟು ಇವತ್ತು ವಿಜ್ಞಾನ ಮತ್ತು ತಂತ್ರಜ್ಞಾನ ಜಗತ್ತಿನೆಲ್ಲೆಡೆ ಇವತ್ತು ಪ್ರಚಾರ ಆಗ್ತಾ ಇದೆ. ಇವತ್ತು ತಂತ್ರಜ್ಞಾನ ಇಲ್ಲದಲೇ ಯಾವುದೇ ಥರದ ಒಂದು ಕೆಲಸ ಕಾರ್ಯಗಳು ಆಗಲ್ಲ. ಮೊದಲೆಲ್ಲ ನಮ್ಮ ಚನ್ನಗಿರಿ ಪಟ್ಟಣದಲ್ಲಿ ಅಡಿಕೆ ಸುಲಿಯೋ ಒಂದು ವ್ಯವಸ್ಥೆ ಇದೆ. ಆದರೆ ಅಡಿಕೆ ಮೊದಲೆಲ್ಲ ಏನು ಮಾಡ್ತಿದ್ರು, ಕೈ ಕೆಲಸದಲ್ಲಿ ಕೆಲಸ ಮಾಡ್ತಾಯಿದ್ರು. ಆದರೆ ಇವಾಗ ಅಡಿಕೆ ಸುಲಿಯೋ ಯಂತ್ರಗಳು ಇರೋದ್ರಿಂದ ಭಾಳ ಸುಲಭವಾಗಿ ಕಡಿಮೆ ಅವಧಿಯಲ್ಲಿ ಹೆಚ್ಚಿನ ಕೆಲಸಗಳಾಗ್ತಾ ಇದ್ದಾವೆ. ಹಾಗಾಗಿ ಈ ತಂತ್ರಜ್ಞಾನವೂ ಅಷ್ಟೇ ಭಾಳ ಪ್ರಮುಖವಾಗಿರ್ತಕ್ಕಂಥ ಒಂದು ಅಗತ್ಯತೆ ಇರೋದ್ರಿಂದ ಇವತ್ತು ತಂತ್ರಜ್ಞಾನ, ಇವತ್ತು ಮೊಬೈಲ್ಗಳು, ಮೊದಲೆಲ್ಲ ವಿಚಾರಗಳು ಭಾಳ ಭಾಳ ವಿಷಯಗಳು ಏನಿತ್ತು ಅಂದರೆ ಬೇಗ ಬೇಗ ಪ್ರಸಾರ ಆಗ್ತಿರ್ಲಿಲ್ಲ. ಇವತ್ತು ವಿಚಾರಗಳು ಇವತ್ತು ಏಕಕಾಲದಲ್ಲಿ ಆಯಾ ಸ್ಥಳದಲ್ಲೇ ಪ್ರಪಂಚದಲ್ಲಿ ಆಗ್ತಕ್ಕಂಥ ಎಲ್ಲ ಘಟನೆಗಳನ್ನು ನಾವು ಇವತ್ತು ತಿಳಿತಾ ಇದ್ದೇವೆ. ಹಾಗಾಗಿ ವಿಜ್ಞಾನ ಮತ್ತು ತಂತ್ರಜ್ಞಾನ ಮನುಷ್ಯನಿಗೆ ಭಾಳ ಅವಶ್ಯಕತೆ ಇದೆ, ಅಗತ್ಯತೆ ಎಂದು ಹೇಳ್ತಾ ನನ್ನ ಎರಡು ಮಾತು.
ಎಲ್ಲ ವಿಜ್ಞಾನ ಶಿಕ್ಷಕರಿಗೆ ನಾನು ಕೇಳ್ಕೊತೀನಿ, ನಮಗೆ ಅಂದರೆ ಚನ್ನಗಿರಿ ತಾಲೂಕಲ್ಲಿ ಸರ್ ಹೇಳ್ದಂಗೆ ಅಡಿಕೆ ನೋಡಿ ಮಿಷನನ್ನು ಇನ್ನು ಈಸಿಯಾಗಿ ಮಾಡೋಕ್ಕೆ ಸಾಧ್ಯ ಅಂತ ಹೇಳಿದ್ರು. ಈ ರೀತಿ ಪ್ರತಿಯೊಂದು ಡೇ ಟು ಡೇ ಲೈಫಲ್ಲಿ ನಾವು ದಿನ ಬಳಕೆ ಮಾಡ್ತಾ ಇರುವ ವಿಷಯಗಳಲ್ಲಿ ಇನ್ನೂ ಈಸಿಯಾಗಿ ಮಾಡೋಕ್ಕೆ ಸಾಧ್ಯ ಅನ್ನೋದನ್ನು ಕಂಡುಹಿಡಿಯೋದು ಮಕ್ಕಳ ಕೈಯಲ್ಲಿದೆ ಅಂತ ತೋರಿಸ್ಕೊಡ್ತಾ ಇದ್ವಿ. ನಾವು ಹೇಳ್ದಂಗೆ ನಮಗೆ ಶಾಲೆ ಪಾಠ ಮಾಡಬೇಕಾದ್ರೆ ಹೇಗೆ ಹೇಳ್ತಿದ್ರಪ್ಪ ಅಂದರೆ, ಹೀಗೆ ಸೌರಮಂಡಲ ಹೀಗಿದೆ, ಅಣು ಹೀಗಿದೆ ಅಂತ ಹೇಳ್ಬಿಟ್ಟು ಬರೀ ಬಾಯಲ್ಲಿ ಹೇಳ್ತಿದ್ರು. ನಾವೆಲ್ಲ ಕೂತ್ಕೊಂಡು ಪಾಠ ಕೇಳ್ತಿದ್ವಿ, ಬರೀ ಕಲ್ಪನೆ ಮಾಡ್ಕೋತಾ ಇದ್ವಿ. ಈಗ ಮಕ್ಕಳಿಗೆ ಹಾಗೆ ಇಲ್ಲ, ಜಸ್ಟ್ ಟಚ್ ಸ್ಕ್ರೀನ್ ಮಾಡಿದ್ರೆ ಸಾಕು, ಎಲ್ಲ ಎದುರುಗಡೆ ಬರ್ತಿದೆ. ಅಣು ಹೇಗಿದೆ, ಪರಮಾಣು ಹೇಗಿದೆ, ಸೌರವ್ಯೂಹ ಹೇಗಿದೆ, ಹಾರ್ಟ್ ಒಳಗೆ ಹೇಗೆ ನಡೀತಿದೆ, ಇಷ್ಟು ಒಂದು ತಂತ್ರಜ್ಞಾನ ನಿಮ್ಮ ಕೈ ಎದುರುಗಡೆ ಇರಬೇಕಾದ್ರೆ ನೀವು ಇನ್ನೂ ಏನಾದರೂ ಹೆಚ್ಚಿಗೆ ಹೆಚ್ಚಿಗೆ ಇನ್ನೂ ಸುಲಭೀಕರಿಸ್ಬೋದು. ಇದು ಮುಖ್ಯವಾದ ಮನುಷ್ಯನ ಉದ್ದೇಶ ಸುಲಭೀಕರಿಸೋದು ನಮ್ಮ ಜೀವನವನ್ನು. ಈಗ ನೋಡಿ, ಎಲ್ಲ ಬಟನಲ್ಲೇ ಇರೋದು, ಜಸ್ಟ್ ಒಂದು ಟಚ್, ಒಂದು ಬಟನ್ ಮಾಡಿದ್ರೆ ಪ್ರತಿಯೊಂದು ವಿಷಯಗಳು ಓಪನ್ ಆಗ್ತಾ ಇದೆ. ವಿಷಯಗಳನ್ನು ನಾವು ಆಳವಾಗಿ ಅಧ್ಯಯನ ಮಾಡ್ತಾ ಇದೆ. ಆದರೆ ನಾವು ಎಷ್ಟೆಲ್ಲ ಮಾಡಿದ್ರು ಕೂಡ ಇದೆಲ್ಲ ನಮ್ಮ ಮನುಷ್ಯನ ಉಪಯೋಗಕ್ಕೆ ಆಗಲಿ, ಇದು ಮಾರಕಕ್ಕೆ ಆಗಬಾರ್ದು. ಮಕ್ಕಳ ಇದನ್ನು ಒಳ್ಳೆ ರೀತಿ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ ನಾನೊಂದೆರಡು ಮಾತನ್ನು
ಇರುತ್ತೆ, ಅದನ್ನು ಯೂಸ್ ಮಾಡ್ಕೊಳ್ಬೇಕು. ಅವರಿಗೆ ಸ್ವಲ್ಪ ಪ್ರೋತ್ಸಾಹ ಕೊಡಬೇಕು. ಪ್ರೋತ್ಸಾಹ ಕೊಟ್ಟಾಗ ಮಾತ್ರ ಇಂಥ ಕಾರ್ಯಕ್ರಮಗಳು ನಡೆಯೋದಕ್ಕೆ ಸಾಧ್ಯ. ಅದರಲ್ಲೂ ಪ್ರತಿ ವರ್ಷ ಕೇಳ್ತಾ ಇದ್ದೀನಿ, ತಾಲೂಕು ಲೆವೆಲ್ಲು, ಡಿಸ್ಟಿಕ್ ಲೆವೆಲು, ಏನು ಸ್ಟೇಟ್ ಲೆವೆಲ್ಲು ಮತ್ತು ರಾಷ್ಟ್ರ ಮಟ್ಟದ ತನಕ ಮಕ್ಕಳು ಹೋಗ್ತಾರೆ. ಅದು ಯಾರಿಗೆ ಕ್ರೆಡಿಟ್ ಅಂದರೆ ನಮ್ಮ ತಾಲೂಕಿಂದ ಮಗು ಸ್ಟೇಟ್ ಲೆವೆಲ್ ಇರ್ಬೋದು, ರಾಷ್ಟ್ರ ಲೆವೆಲಲ್ಲಿ ಭಾಗವಹಿಸಿದಾಗ ತುಂಬ ಖುಷಿ ಆಗುತ್ತೆ. ನಮ್ಮ ಶಾಲೆ ಮಗು ಹಿಂಗೆ ಭಾಗವಹಿಸಿದೆ, ನಮ್ಮ ತಾಲೂಕಿನ ಮಗು. ಗೌರ್ಮೆಂಟ್ ಶಾಲೆ ಅಂದ ತಕ್ಷಣ ಏನು ನೆಗ್ಲಿಜೆನ್ಸಿ ಅಲ್ಲ, ಅಲ್ಲಿರ್ತಕ್ಕಂಥ ಟೀಚರ್ಸು ತುಂಬ ಆಕ್ಟಿವಿಟಿಯಿಂದಲೇ ಇರ್ತಾರೆ ಯಾವಾಗಲೂ. ಯಾಕೆಂದರೆ ಸುಲಭವಾಗಿ ಅಪಾಯಿಂಟ್ ಆಗೋದು ಕಷ್ಟ. ಯಾಕೆಂದ್ರೆ ನಾವು ಎಲ್ಲ CET ಎಲ್ಲ ಬರೆದಿದ್ದಾರೆ, ಆದರೆ ಪ್ರೈವೇಟ್ನಾಗ ಇನ್ನೇನು ಅನಿವಾರ್ಯ ಮಾಡಲೇಬೇಕಾಗುತ್ತೆ ಸಿಕ್ಕಿಲ್ಲ. ಬಟ್ ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ಗೌರ್ಮೆಂಟ್ ಟೀಚರ್ಸ್ ಆಗಲಿ ಮಕ್ಕಳನ್ನಾಗಲಿ ಯಾವತ್ತೂ ನಾವು ನೆಗ್ಲೆಕ್ಟಾಗಿ ಮಾತಾಡಬಾರ್ದು. ಪ್ರತಿಭೆಗಳು ಇರ್ತವೆ, ಆದರೆ ಅಲ್ಲಿ ಪ್ರೋತ್ಸಾಹ ಸ್ವಲ್ಪ ಕಮ್ಮಿ ಇರ್ಬೋದು. ಆ ಪೋಷಕರು ಕೆಲವೊಂದು ಟೈಮು ಏನಪ್ಪ ಕಷ್ಟ ಅಂತ ಹೇಳ್ಬೋದು, ತೊಂದರೆ ಆಗ್ಬೋದು. ಯಾವಾಗ ನಾವು ಸೈನ್ಸ್ ಟೀಚರ್, ಮ್ಯಾಥ್ಸ್ ಟೀಚರ್ ಅವರಿಗೆ ಪ್ರೋತ್ಸಾಹ ಕೊಟ್ಟಾಗ ಖಂಡಿತ ಅವರು ಮುಂದೆ ಒಂದು ದಿವಸ ಸೈಂಟಿಸ್ಟ್ ಆಗೋದ್ರಲ್ಲಿ ಸತ್ಯ. ಯಾಕೆಂದರೆ ಇಲ್ಲ ಅಂದರೆ ಅವರು ಹಾಗೇ ಉಳ್ಬಿಡ್ತಾರೆ. ಮೈಂಡ್ ಇರುತ್ತೆ, ಕ್ರಿಯೇಟಿವಿಟಿ ಇರುತ್ತೆ, ಆದರೆ ನಾವು ಯೂಸ್ ಮಾಡ್ಕೊಳ್ಳೋದಿಲ್ಲ. ಆ ದಿಸೆಯಲ್ಲಿ ಏನು ಗೌರ್ಮೆಂಟ್ ಶಾಲೆಯಿಂದ ಬಂದಿರತಕ್ಕಂಥ ಅಥವಾ ಪ್ರೈವೇಟ್ ಶಾಲೆಯಿಂದ ಬಂದಿರತಕ್ಕಂಥ ಎಲ್ಲ ಟೀಚರ್ಗೂ ಸಹ ನಮ್ಮ ಸಂಸ್ಥೆ ಪರವಾಗಿ ತುಂಬ ಹೃದಯ ಸ್ವಾಗತ. ಹಾಗೂ ನಿಮ್ಮ ಏನು ಮಕ್ಕಳು ಕರ್ಕೊಂಡು ಬಂದು ಕ್ಲಾಸ್ ತರಗತಿ ರೂಮ್ಗಳಲ್ಲಿ ಯಾವಾಗ ಮಗು ತನ್ನ ಪ್ರತಿಭೆಯನ್ನು ಈ ರೀತಿ ವ್ಯಕ್ತಪಡಿಸಿದಾಗ ಮುಂದೆ ಅದು ಯಾವುದಾದ್ರೂ ಒಂದು ರೀತಿ ಇಡೀ ಉಪಯುಕ್ತ ಆಗುತ್ತೆ ನಮ್ಮ ಸೈನ್ಸಿಗೆ. ಸೈನ್ಸ್ ಇಲ್ದಲೇ ಬದುಕಕ್ಕೆ ಆಗೋದಿಲ್ಲ. ನೀವು ಯಾವುದೇ ಒಂದು ತಗೊಳ್ಳಿ, ಸೈನ್ಸ್ ಟಚ್ ಇದ್ದೇ ಇರುತ್ತೆ. ಯಾವ ವಸ್ತುವಿನಲ್ಲಿ ತಗೊಂಡ್ರು ಸೈನ್ಸ್ ಇಲ್ದಲೇ ಇಲ್ಲೇ ಇಲ್ಲ. ಈಗ ನೋಡಿ, ಇವತ್ತಿನ ಟೆಕ್ನಾಲಜಿ ಎಷ್ಟು ಫಾಸ್ಟ್ ಇದೆ ಅಂದರೆ ಕುಂತಲ್ಲೇ ಮೊಬೈಲ್, ಎಲ್ಲಿದ್ದೀವಿ, ಏನು ಮಾಡ್ತಾ ಇದ್ದೀವಿ, ಯಾವ ರೀತಿ ಇದ್ದೀವಿ. ಈಗ ಸರ್ ಹೇಳಿದಾಗ 10 ವರ್ಷದಿಂದ ಹೋದರೆ ಮೊಬೈಲೇ ಇರಲಿಲ್ಲ. ಒಂದು ಊರಲ್ಲಿ ಯಾವುದಾದ್ರೂ ಒಂದು ಸಾವಾಯಿತು ಅಂದರೆ ಯಾರನ್ನೋ ಒಬ್ಬರನ್ನ ಕರೆದು ದಿಕ್ಕಿಗೆ ಒಬ್ಬೊಬ್ರನ್ನ ಕಳಿಸ್ಬೇಕಾಗಿತ್ತು. ಇವತ್ತು ಎಲ್ಲಿದೆ ಟೆಕ್ನಾಲಜಿ? ಟೆಕ್ನಾಲಜಿ ಸೈನ್ಸ್ ತುಂಬ ಇಂಪ್ರೂವ್ಮೆಂಟ್ ಆಗಿದೆ. ಆದರೆ ಅದು ಒಳ್ಳೆಯದಕ್ಕೂ ಬಳಸ್ತಾ ಇದ್ದಾರೆ, ಕೆಟ್ಟದಕ್ಕೂ ಬಳಸ್ತಾ ಇದ್ದಾರೆ. ನಾವು ಯಾವುದಕ್ಕೆ ಬೇಕು, ನಮಗೆ ಏನು ಒಳ್ಳೇದಕ್ಕೆ ಬೇಕೋ ಅದನ್ನು ತಗೋಬೇಕು, ಕೆಟ್ಟದನ್ನು ಬಿಡಬೇಕು. ಒಳ್ಳೇದಕ್ಕಿದೆ, ಸೈನ್ಸ್ ಇಲ್ಲ ಅಂತ ಹೇಳ್ತಿಲ್ಲ, ಕೆಟ್ಟದಕ್ಕೂ ಇದೆ. ಬಟ್ ಇತ್ತೀಚಿನ ದಿನಗಳಲ್ಲಿ ಈ ಮೊಬೈಲ್ ಹಾವಳಿಗಳಿಂದ ತುಂಬ ಅನುಭವಿಸುವಂಥ ಸ್ಥಿತಿ ಬಂದಿದೆ. ಏನಿದೆ ಈ ಟೆಕ್ನಾಲಜಿ, ತುಂಬ ಮಕ್ಕಳು ಓದ್ತಾನೆ ಇಲ್ಲ, ಮೊಬೈಲ್ ಗೀಳು ಹೋಗ್ಲಿ, ಅದರ ಒಳ್ಳೇದಾದ್ರೂ ನೋಡ್ತಾರ, ಬ್ಯಾಡ ನೋಡ್ಕೊಂಡು ತಮ್ಮ ಭವಿಷ್ಯವನ್ನೇ ಹಾಳು ಮಾಡ್ಕೊಳ್ತಾರೆ. ನಾವು ಡಿಗ್ರಿ ಕಾಲೇಜಲ್ಲಿ CDC member ಆದಾಗ ಅಲ್ಲಿ ಆ ಸ್ಟೂಡೆಂಟ್ಸನ್ನ ನೋಡ್ಬಿಟ್ರೆ ಏನು ಮೊಬೈಲ್ ಅಲ್ಲಿಂದ ಸ್ಟಾರ್ಟ್ ಮಾಡಿ ಬಸ್ ಸ್ಟ್ಯಾಂಡ್ ತನಕ ಮೊಬೈಲ್ ಇಟ್ಕೊಂಡ್ಬರ್ತಾರೆ. ಸೈನ್ಸ್, ಟೆಕ್ನಾಲಜಿ, ಬಟ್ ಒಳ್ಳೇದಕ್ಕೆ ಯೂಸ್ ಆಗಲಿ, ಅದು ಕೆಟ್ಟದಕ್ಕೆ ಯೂಸ್ ಆದಾಗ ನಮ್ಮ ಜೀವನ ನಾವು ಹಾಳು ಮಾಡ್ಕೊಳ್ತೀವಿ, ಮುಂದೆ ಪಶ್ಚಾತ್ತಾಪ ಪಡ್ತೀವಿ. 22, 23 ಆದಮೇಲೆ ನಮ್ಮ ಟೀಚರ್ ಲೆಕ್ಚರ್ಸ್ ಹೇಳ್ತಾ ಇದ್ರು, ನಾವು ಕೇಳಲಿಲ್ಲ ಅಂತೇಳಿ. ಈಗಲೂ ಅಷ್ಟೇ, ಅಲ್ಲಿಂದ ಒಂದು ಫೋನ್ ಬಂತು, ಯಾರೋ ಒಬ್ಬ ವಿದ್ಯಾರ್ಥಿ ಲೆಕ್ಚರ್ಗೆ ಹೊಡೆದ್ಬಿಟ್ಟಿದ್ದಾನೆ. ಲೆಕ್ಚರಿಗೆ ಹೊಡೆದಾನೆ, ಬಾರಪ್ಪ ಇಲ್ಲಿ ಮೀಟಿಂಗ್ ಇದೆ, CDC ಇಲ್ಲ ಇಲ್ಲಿ ಫಂಕ್ಷನಲ್ಲಿ ಇದ್ದೀವಿ, ನೋಡೋಣ ನಿಮ್ಮ ಬಗೆಹರಿಸಿ. ಎಂಥ ಕಷ್ಟ ಇದೆ ಅಂದರೆ ಈಗಿನ ಇದು ತುಂಬ ಕಷ್ಟ ಇದೆ ಪಾಠ ಮಾಡೋದು. ಹೈಸ್ಕೂಲಿಂದನೂ ಅಷ್ಟೇ, 8ನೇ ಕ್ಲಾಸಿಂದ ಮಗುವಿಗೆ ಏನು ಹೇಳಂಗಿಲ್ಲ, ಒಂದು ಹೊಡೆತ ಹೊಡೆಯಂಗಿಲ್ಲ, ಒಂಚೂರು ನಿಂದನೆ ಮಾಡೋಂಗಿಲ್ಲ, ತುಂಬ ಕಷ್ಟ ಇದೆ. ನಮ್ಮದೇ ಕಷ್ಟ ಇರಬೇಕು, ಇನ್ನು ಗೌರ್ಮೆಂಟ್ ಟೀಚರ್ಸ್ ಇನ್ನೆಷ್ಟು ಕಷ್ಟ ಇರ್ಬೋದು. ಒಂದೊಂದ್ಸರಿ ಯೋಚನೆ ಮಾಡ್ತೀವಿ. ಪ್ರೈವೇಟ್ ಫೀಸ್ ಕಟ್ಟಿದ್ದೀವಿ ಅಂತ ಮೈ ಮೇಲೆ ಬರ್ತಾರೆ. ಯಾಕ್ರಿ? ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂದರೆ, ಆಮೇಲೆ ನಿಂದನೆ, ಆ ಪೇರೆಂಟ್ಸು ಟೀಚರ್ ಮುಂದೆನೇ ನಿಂದನೆ, ಆ ಮಗು ಮುಂದೆ ನಿಂದನೆ ಮಾಡೋದು, ಆ ಮಗು ಇನ್ನೇನು ರೆಸ್ಪೆಕ್ಟ್ ಕೊಡುತ್ತೆ? ಹಾಗಾಗಿ ಏನಾಗಿದೆ, ತುಂಬ ಕಷ್ಟ ಆಗಿದೆ ಏನು ಕಲ್ಸೋದಕ್ಕೂ. ಆದರೂ ಇರೋದ್ರಲ್ಲೇ ವ್ಯವಸ್ಥಿತವಾಗಿ ಗೌರ್ಮೆಂಟ್ ಶಾಲೆ ಇರ್ಬೋದು, ಪ್ರೈವೇಟ್ ಇರ್ಬೋದು, ಒಳ್ಳೆ ರಿಸಲ್ಟ್ ಬರಲಿ ಅಂತ ಅಂದು ಏನೆಲ್ಲ ಪ್ರಯತ್ನ ಪಡ್ತೀವಿ. ಈ ದಿವಸದಲ್ಲಿ ಇವತ್ತೇನು ಎಲ್ಲ.